ಜಯ ಗಣೇಶ ನಿನಗೆ ವಂದನೆ.
ಎಲ್ಲರಿಗೂ ನಮಸ್ಕಾರ. ಬನ್ನಿ, ನಾವು ಈ ವಿಡಿಯೋದಲ್ಲಿ ಗಣೇಶನಿಗೆ ಬಲ ಸೊಂಡಿಲು ಅಥವಾ ಎಡ ಸೊಂಡಿಲು ಇವುಗಳಲ್ಲಿ ಯಾವುದಿರಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಗಣಪತಿ ಮೊದಲ ಪೂಜೆಗೆ ಅರ್ಹವಾದ ದೇವರು. ಯಾವುದೇ ಶುಭ ಕಾರ್ಯ ಮತ್ತು ಪೂಜೆಯನ್ನು ಪ್ರಾರಂಭಿಸುವಾಗ ಗಣೇಶನನ್ನೇ ಮೊದಲನೇದಾಗಿ ಪೂಜೆ ಮಾಡಬೇಕು. ಗಣೇಶನನ್ನು ಪೂಜಿಸೋದ್ರಿಂದ ನಮ್ಮ ಕೆಲಸದಲ್ಲಿ, ಜೀವನದಲ್ಲಿ ಎದುರಾಗೋ ಎಲ್ಲ ರೀತಿಯ ಬಿಕ್ಕಟ್ಟುಗಳು ದೂರವಾಗ್ತವೆ ಅಂತ ಹೇಳ್ತಾರೆ. ಗಣಪನ ಪ್ರತಿಯೊಂದು ಆಕಾರಕ್ಕೂ ಅದರದೇ ಆದ ವಿಶೇಷತೆ ಇದೆ. ಗಣಪತಿಯನ್ನು ಸಾಮಾನ್ಯವಾಗಿ ಎಡಮುರಿ ಗಣಪತಿ ಅಥವಾ ಬಲಮುರಿ ಗಣಪತಿ ಅಂತ ಕರೆಯೋದುಂಟು. ಇರಿ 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 ಗಣಪತಿಗೆ ಸೊಂಡ್ಲು ಬಲಭಾಗಕ್ಕಿದೆಯೋ ಅಥವಾ ಎಡಭಾಗಕ್ಕಿದೆಯೋ ಅನ್ನೋದನ್ನ ನೀವು ಯಾವತ್ತಾದರೂ ಗಮನಿಸಿದ್ದೀರಾ? ನಿಮ್ಮ ಮನೆಯ ಫೋಟೋದಲ್ಲಿ ಅಥವಾ ವಿಗ್ರಹದಲ್ಲಿ ಗಣಪತಿಗೆ ಯಾವ ಕಡೆ ಸೊಂಡಿಲಿದೆ ಅನ್ನೋದನ್ನ ಒಂದ್ಸತಿ ನೋಡಿ. ನೋಡಿದ್ರಾ? ಹಾಗಾದರೆ ಇವಾಗ ಕೇಳಿ. ಭಾರತದಲ್ಲಿ ಬಲಮುರಿ ಹಾಗೂ ಎಡಮುರಿ ಗಣಪತಿಗೆ ಸಾಕಷ್ಟು ವಿಶೇಷತೆ ಇದೆ. ಗಣಪತಿಯನ್ನ ಪೂರ್ವಾಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡಿದಾಗ ಅದು ತನ್ನ ಸೊಂಡಿಲಿನ ತುದಿಯನ್ನು ಬಲಭಾಗಕ್ಕೆ ಸುತ್ತಕೊಂಡಿದ್ರೆ ಅದನ್ನು ಬಲಮುರಿ ಗಣಪತಿ ಅಂತ, ಸೊಂಡಿಲಿನ ತುದಿನ ಎಡಗಡೆ ಸುತ್ತಕೊಂಡಿದ್ರೆ ಅದನ್ನು ಎಡಮುರಿ ಗಣಪತಿ ಅಂತ ಕರೀತಾರೆ. ಅದು ನೇರವಾಗೇ ಸುತ್ತಕೊಂಡಿದ್ರೆ ಊರ್ಧ್ವಮೂಲ ಗಣಪತಿ. ಬಲಮುರಿ ಗಣಪತಿಯ ವಿಶೇಷತೆ. ಎಡಮುರಿ ಗಣಪತಿಗಿಂತ ಬಲಮುರಿ ಗಣಪತಿಯೇ ವಿಶೇಷ ಅಂತಾನೂ ಹೇಳ್ತಾರೆ. ಇದಕ್ಕೆ ಕಾರಣ ಬಲಮುರಿ ಗಣಪತಿ ತಮ್ಮ ಜ್ಞಾನ ಸಾಧನೆಯ ವಿಘ್ನಗಳನ್ನು ನಿವಾರಿಸಿ ಬದುಕಿನ ಹಾದಿಯನ್ನು ಸುಗಮವಾಗಿಸ್ತಾನೆ ಅನ್ನೋದು ನಂಬಿಕೆ. ಸೊಂಡಿಲು ಬಲಗಡೆ ತಿರುಗಿದ್ರೆ ಅದಕ್ಕೆ ದಕ್ಷಿಣಮೂರ್ತಿ ಅಥವಾ ಸಿದ್ಧಿವಿನಾಯಕ ಅಂತಾನೂ ಕರೀತಾರೆ. ದಕ್ಷಿಣ ದಿಕ್ಕು ಅಥವಾ ಬಲಬದಿ ಸೂರ್ಯನಾಡಿಗೆ ಸಂಬಂಧಪಟ್ಟಿದ್ದು, ಮತ್ತೆ ಯಮಲೋಕದ ದಿಕ್ಕು ಕೂಡ ಹೌದು. ಯಾರು ಯಮಲೋಕದ ದಿಕ್ಕನ್ನು ಎದುರಿಸಿಬಲ್ಲರೋ ಅವರು ಬಹಳ ಶಕ್ತಿಶಾಲಿಯಾಗಿರ್ತಾರೆ. ಅಂಥವರು ಬಲಮುರಿ ಗಣಪತಿಯನ್ನೇ ಪೂಜೆ ಮಾಡಬೇಕು. ಯೋಗಿಗಳು ಸಾಧನೆ ಮಾಡುವಾಗ ಬಲಮುರಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗೂ ಸರಿಯಾಗಿ ಪೂಜೆ ಮಾಡಿದ್ರೆ ಅದು ಅತ್ಯಂತ ಶುಭ ಫಲವನ್ನು ಕೊಡತ್ತೆ. ಮತ್ತೊಂದೆಡೆ ಬಲಮುರಿ ಗಣೇಶನಿಂದ ಎಷ್ಟು ಒಳ್ಳೆಯದೋ ಅದೇ ರೀತಿಯಲ್ಲಿ ಕೆಲವರಿಗೆ ತೊಡಕಾಗತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಇದಕ್ಕೆ ಕಾರಣ ಬಲಮುರಿ ಗಣಪತಿ ಉಷ್ಣಕಾರಕನಾಗಿರ್ತಾರೆ. ಪೂಜೆ ಅಥವಾ ಇನ್ನಿತರ ವಿಷಯಗಳಲ್ಲಿ ಹೆಚ್ಚಿನ ಲೋಪವಾದಲ್ಲಿ ಇದು ಅನಾಹುತಕ್ಕೂ ಕಾರಣವಾಗಬಹುದು ಅಂತಾರೆ. ಆತನ ದರ್ಶನದಿಂದ ಪ್ರತಿಯೊಂದು ಕಾರ್ಯವೂ ಸಿದ್ಧಿಯಾಗುತ್ತೆ ಅನ್ನೋ ನಂಬಿಕೆನೂ ಇದೆ. ಯಾವುದಾದ್ರೂ ವಿಶೇಷ ಕೆಲಸಕ್ಕೆ ನೀವು ಹೋಗ್ತಿರ್ಬೇಕಾದ್ರೆ ಬಲಮುರಿ ದೇವಸ್ಥಾನಕ್ಕೆ ಹೋಗಿ ಅವನನ್ನು ದರ್ಶನ ಮಾಡಿದ್ರೆ ಆ ಕೆಲಸ ಯಶಸ್ವಿ ಆಗತ್ತೆ. ಎಡಮುರಿ ಗಣಪತಿ ವಿಶೇಷತೆ. ಬಹುತೇಕ ದೇವಾಲಯಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ನಾವು ನೋಡೋದು ಎಡಮುರಿ ಗಣಪತಿನನ್ನ. ಎಡಮುರಿ ಗಣಪತಿಯನ್ನ ವಾಮಮೂರ್ತಿ ಅಂತ ಕರೀತಾರೆ. ವಾಮ ಅಂದರೆ ಎಡಬದಿ ಅಥವಾ ಉತ್ತರ ದಿಕ್ಕು ಅಂತ. ಎಡಬದಿಯಲ್ಲಿ ಚಂದ್ರನಾಡಿ ಇರೋದ್ರಿಂದ ಇದು ಶೀತಲತೆಯನ್ನು ಕೊಡುತ್ತೆ. ಹಾಗೆ ಉತ್ತರ ದಿಕ್ಕು ಆಧ್ಯಾತ್ಮಕ್ಕೆ ಪೂರಕವಾಗಿರೋದ್ರಿಂದ ಇದು ಆಧ್ಯಾತ್ಮಿಕವಾಗಿ ಶಾಂತಿ ನೆಮ್ಮದಿಯನ್ನು ತರುವಂತಹ ಗಣಪ.
ಈ ಎಡಮುರಿ ಗಣಪತಿಯನ್ನು ಯಾವುದೇ ಅಡಚಣೆಗಳಿಲ್ಲದೆ ಯಾರು ಬೇಕಾದರೂ ಮನೆಯಲ್ಲೇ ಪೂಜೆ ಮಾಡಬಹುದು. ಎಡಮುರಿ ಗಣಪ ಸಂತೋಷ, ಶಾಂತಿ, ಸಮೃದ್ಧಿ, ಸಕಾರಾತ್ಮಕತೆ, ಜ್ಞಾನ, ಬುದ್ಧಿವಂತಿಕೆ ಮತ್ತು ಯಶಸ್ಸನ್ನು ತರುತ್ತೆ ಅಂತ ನಂಬ್ತಾರೆ. ಒಂದು ವೇಳೆ ನೀವು ಮನೆಯಲ್ಲಿ ಬಲಮುರಿ ಗಣೇಶನನ್ನು ಪೂಜಿಸಬೇಕು ಅಂತ ಅಂದ್ಕೊಂಡ್ರೆ ತಜ್ಞರನ್ನು ಸಂಪರ್ಕಿಸಿದ ಮೇಲೇ ಪೂಜೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ಅಥವಾ ಮನೆಯ ಹತ್ತಿರದ ದೇವಸ್ಥಾನಗಳಲ್ಲಿ ಯಾವ ಗಣಪತಿ ಇದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಊರ್ಧ್ವಮೂಲ ಗಣಪತಿ ದೇವಸ್ಥಾನದ ಬಗ್ಗೆ ಎಲ್ಲಾದರೂ ಮಾಹಿತಿ ಇದ್ದರೆ ಅದನ್ನು ನಮ್ಮೊಂದಿಗೆ ಹಂಚ್ಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.